ಸ್ನೇಹಿತರೆ ನಮಸ್ಕಾರ. ನಾನು ನಂಜುಂಡ ಅಂತೇಳಿ, ನ್ಯಾಯಾಂಗ ಇಲಾಖೆ ನೌಕರ. ಸ್ನೇಹಿತರೆ, ನಿಮಗೆಲ್ಲ ನಾನು ಒಂದು ಶುಗರ್ ಕಂಪ್ಲೇಂಟ್ನವ್ರಿಗೆ ಒಂದು ಮನೆ ಮದ್ದನ್ನು ನಾನು ಹೇಳ್ತೀನಿ. ತಾವು ಯಾರ್ಯಾರಿಗೆ ಬ್ಲಡ್ ಶುಗರ್ ಇದೆಯೋ, ಯಾರ್ಯಾರು ಪೇಷಂಟ್ ಆಗಿದ್ದಾರೋ ಅವರೆಲ್ಲ ಈ ಟಿಪ್ಸ್ನ ಅನುಸರಿಸಿದ್ರೆ ತುಂಬ ನಿಮಗೆ ಇಮ್ಮಿಡಿಯೇಟಾಗಿ ಒಂದು 8-10 ದಿನದಲ್ಲಿ ನೀವು ಶುಗರ್ನ ಡೌನ್ ಮಾಡ್ಕೋಬೋದು. ಯಾಕಂದರೆ ನಾನೊಬ್ಬ ಶುಗರ್ ಪೇಷಂಟ್ ಆಗಿದ್ದು ಆಸ್ಪತ್ರೆಗಳಿಗೆಲ್ಲ ತೋರಿಸಿ ಸಾಕಾಗಿದೆ ಸ್ನೇಹಿತರೆ. ಇಂಗ್ಲೀಷ್ ಮೆಡಿಸಿನ್ಸ್ಗಳು ತಗೊಂಡ್ರೆ ಡೌನ್ ಆಗುತ್ತೆ, ತಗೊಳ್ಳಿಲ್ಲ ಅಂದರೆ ಮಾಮೂಲಿ ಸ್ಥಿತಿ ಏರ್ತಾ ಇರ್ತದೆ. ಹಾಗಾಗಿ ಇಂಗ್ಲೀಷ್ ಮೆಡಿಸಿನ್ ಪವರೇ ಎಷ್ಟು ಅನ್ನೋ ಕಾಣುತ್ತೆ. ಹಾಗಾಗಿ ಯಾರೋ ಹೇಳಿದ್ರು ಶುಗರ್ ಪೇಷಂಟ್ಸಿಗೆ, ಯಾರು ಅಂದರೆ ಶುಗರ್ ಪೇಷಂಟ್ಸಿಗೆ ಇದು ಮನೆ ಮದ್ದಿನಲ್ಲೇ ತಯಾರು ಮಾಡಿಕೊಂಡ್ರೆ ಆದಷ್ಟು ಡೌನ್ ಆಗುತ್ತೆ ಸ್ವಾಮಿ, ನೀವು ಯಾಕೆ ಇಂಗ್ಲೀಷ್ ಮೆಡಿಸನ್ ತಗೊಂಡ್ರೆ ಅಂತ ಹೇಳಿದ್ರು. ಅದರಂತೆ ಅವ್ರನ್ನ ಏನೇನು ಹಾಕಬೇಕು ಅಂತ ಕೇಳಿದೆ. ಆಗ ಅಜ್ವಾನ ಕಾಳು, ಜೀರಿಗೆ ಕಾಳು ಮತ್ತು ಮೆಂತ್ಯ ಕಾಳು ಮೂರನ್ನು 50 ಗ್ರಾಮ್ 50 ಗ್ರಾಮ್ನ ತಗೊಂಡು ಅದನ್ನು ಸಪ್ರೇಟಾಗಿ ಹುರ್ಕೊಂಡು ನಂತರ ಅದನ್ನು ಜೊತೆಯಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡು ಒಂದು ಡಬ್ಬಕ್ಕೆ ಇಟ್ಕೊಳ್ಳಿ. ಸಾಯಂಕಾಲ ಒಂದು ಅರ್ಧ ಸ್ಪೂನ್ನ ತಣ್ಣೀರಿನಲ್ಲಿ ಒಂದು ಅರ್ಧ ಕಪ್ಪು ನೀರಿಗೆ ಅದನ್ನು ಹಾಕಿ ಕಲಸಿ ಇಟ್ಬಿಡಿ. ಬೆಳಗ್ಗೆನಾಗ ಖಾಲಿ ಹೊಟ್ಟೆಯಲ್ಲಿ ನೀವು ಅದನ್ನು ದಿನನಿತ್ಯ ಸೇವಿಸ್ಕೊ ಬಂದರೆ 8 ದಿನದಲ್ಲೇ ಡೌನ್ ಆಗುತ್ತೆ ಅನ್ನೋ ಮಾತು ಹೇಳಿದ್ರು. ಅದರಂತೆ ನಾನು ಅಂಗಡಿಗೆ ಹೋಗಿ ಅಜ್ವಾನ ಕಾಳು, ಜೀರಿಗೆ ಮತ್ತು ಮೆಂತ್ಯ ಕಾಳು ಮೂರನ್ನು ಕೂಡ ಅಂಗಡಿಯಿಂದ ತಂದು ಸಪ್ರೇಟಾಗಿ ಹುರ್ಕೊಂಡು ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಕೊಂಡು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಸ್ನೇಹಿತರೆ, ಅದನ್ನು ರಾತ್ರಿ ಹೊತ್ತು ಅರ್ಧ ಕಪ್ಪನ್ನು ನೀರಿನಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆನಾಗಷ್ಟೊತ್ತಿಗೆ ಹಾಳು ಹೊಟ್ಟಿಗೆ ಖಾಲಿ ಹೊಟ್ಟೆಯಲ್ಲಿ ತಗೋತಾ ಇದ್ದೀನಿ ಸ್ನೇಹಿತರೆ. ನನಗೆ ಶುಗರು ಫುಲ್ ಡೌನ್ ಆಗಿದೆ. ಮಾಮೂಲಿ ಮಾಮೂಲಿ ಹೋದ ತಿಂಗ ಆಚೆ ತಿಂಗ ಹೆಂಗಿದನೋ ಅದೇ ಥರಕ್ಕೆ ಕಂಡೀಷನ್ ಆಗಿದ್ದೀನಿ. ಆದ್ದರಿಂದ ಯಾರು ಶುಗರ್ ಬಂತು ಅಂತ ಹೆದರಬೇಕಾಗಿಲ್ಲ. ಶುಗರು ಆದರೆ ದೊಡ್ಡ ಕಾಯಿಲೆ, ಇಲ್ಲ ಅಂದರೆ ಜಲ್ದಿ ಡೌನ್ ಮಾಡ್ಕೊಬಿಡ್ಬೇಕು. ಯಾರ್ಯಾರು ಹೇಳ್ತಾರೆ ಅದು ರಿವರ್ಸಲ್ ಮಾಡ್ಕೊಳ್ಳಿ, ರಿವರ್ಸಲ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಸಮಸ್ಯೆ ಅಂತ. ಅವ್ರ ಆಸ್ಪತ್ರೆಗೆ ದುಡ್ಡುಗಳು ಕೇಳಲಿ ಅಂದ್ಬಿಟ್ಟು ಹೇಳಿ ರಿವರ್ಸು ರಿವರ್ಸು ಅಂತಾರೆ. ಅದೇನು ಆಸ್ಪತ್ರೆಗೆ ಹೋಗಲೇಬೇಡಿ, ಇದು ಆಸ್ಪತ್ರೆ ಕೇಸೇ ಅಲ್ಲ, ಮನೆ ಮದ್ದಿನ ಕೇಸು. ನೋಡಿ, ಅಜ್ವಾನ ಕಾಳು ಆಯಿತಾ. ನಂತರ ಇದು ಜೀರಿಗೆ ಕಾಳು, ಜೀರಿಗೆ ಕಾಳು ಕೂಡ ಒಂದು 5 ಗ್ರಾಮ್ ತಗೊಂಡಿದ್ದೀನಿ.
ಇದನ್ನು ನಾನು ಹೇಳಿದ್ನಲ್ಲ, ಸಪ್ರೇಟ್ ಹುರ್ಕೊಳ್ಳೋದು. ಮತ್ತು ನಾನು ಸ್ಟೋರಿ ಬರ್ತೀನಿ. ಆಗ ಎಲ್ಲ ನಾವು ಸಪ್ರೇಟಾಗಿ ಹುರ್ಕೊಂಡು ಸ್ನೇಹಿತರೆ, ಡಬ್ಬಕ್ಕೆ ಹಾಕಿ ಇಟ್ಕೊಳ್ಳೋದು. ಸಾಯಂಕಾಲ ಒಂದು ಅರ್ಧ ಕಪ್ಪು ನೀರಿಗೆ ಆ ಪುಡಿನ ಒಂದು ಅರ್ಧ ಚಮಚ ಹಾಕಿ ಕಲಸಿ ಇಟ್ಟುಬಿಡೋದು. ಬೆಳಗ್ಗೆನಾಗ ಖಾಲಿ ಹೊಟ್ಟೆನಲ್ಲಿ ಕುಡಿದು ಸ್ನೇಹಿತರೆ. ನಂತರ ಒಂದು ವಾರಕ್ಕೇ 8 ದಿನದಲ್ಲಿ ನಿಮಗೆ ರಿಸಲ್ಟು ಬೇಕಾದರೆ ಪುನಃ ಚೆಕಪ್ ಮಾಡಿಸ್ಬೋದು. ನಿಮ್ಗೆ ಎಷ್ಟೋ 200 ಇದ್ದರೆ ಬರೀ 107, 108, 110ಕ್ಕೆ ಬಂದ್ಬಿಡ್ತದೆ. 300 ಇದ್ರೂ ಕೂಡ, 400 ಇದ್ರೂ ಕೂಡ 130, 140 ಇಷ್ಟಕ್ಕೆ ಬಂದ್ಬಿಡ್ತದೆ. ಆದಷ್ಟು ನಿಮಗೆ ಮಾಮೂಲಿ ಏನೋ ರಿಪೋರ್ಟ್ ಹೇಳ್ತಾರಲ್ಲ, ಮೈನರ್ ಹಂಗೆ ಏನೂ ತೊಂದರೆ ಇಲ್ಲ, ಮೀಡಿಯಮ್ ಆಗಿದೆ ಅನ್ನೋ ಮಾತು ಹೇಳ್ತಾರೆ ಸ್ನೇಹಿತರೆ. ಅಷ್ಟು ಪರ್ಫೆಕ್ಟಾಗಿ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಯಾರ್ಯಾರು ಬ್ಲಡ್ ಶುಗರ್ ಇದ್ದಿರೋ ಪೇಷೆಂಟ್ಸ್ಗಳು ಅವರು ಇದನ್ನು ಈ ಟಿಪ್ಸ್ನ ಮನೆಯಲ್ಲೇ ಅನುಸರಿಸಿ, ಮನೆಯಲ್ಲೇ ಮಾಡಿ. ನೀವು ಡಾಕ್ಟ್ರುಗಳಿಗೋಗಿ ದುಡ್ಡು ಕಾಸುಗಳೆಲ್ಲ ಸುರಿದ್ರೂ ನಮಗೆ ಕಾಯಿಲೆ ಸ್ವರೂಪ ಕ್ಲಿಯರ್ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಇದನ್ನು ಮನೆ ಮದ್ದು ಅಂತೇಳಿ ಉಪಯೋಗಿಸ್ಬೋದು, ಏನು ತೊಂದರೆ ಇಲ್ಲ. ಈ ಜೀರಿಗೆ, ಅಜ್ವಾನ ಮತ್ತು ಮೆಂತ್ಯಕಾಳು ಮೂರಲ್ಲೂ ಭಾಳ ಪವರ್ಫುಲ್ಲು ಒಂದು ಔಷಧಿಗಳಿದ್ದಾವೆ. ಅದನ್ನು ನಾವು ಮನೇಲೇ ಯಾಕೆ ಮಾಡ್ಕೋಬಾರ್ದು? ಮನೇಲೇ ಮಾಡ್ಕೊಂಡು ತಿಂದರೆ ನಮ್ಮ ಆರೋಗ್ಯನೂ ಕೂಡ ಒಂದು ನಿಯಂತ್ರಣಕ್ಕೆ ಬರ್ತದೆ ಸ್ನೇಹಿತರೆ. ನೋಡಿ, ಅಜ್ವಾನ ಆಯಿತು, ಜೀರಿಗೆ ಆಯಿತು. ಈಗ ತೋರಿಸ್ತಾ ಇರೋದು ನೋಡಿ ಮೆಂತ್ಯಕಾಳು. ಮೆಂತ್ಯಕಾಳು ನೀವು ನೋಡಿದ್ರಲ್ವೇ, ಇಡ್ಲಿಗೆ ದೋಸೆಗೆಲ್ಲಕ್ಕೂ ಬಳಸ್ತಿದ್ರಲ್ಲ ಅದೇ ಕಾಳು, ಬೇರೆ ಮೆಂತ್ಯ ಏನೂ ಅಲ್ಲ, ಮಾಮೂಲಿ ಮೆಂತ್ಯ ಕಾಳನ್ನೇ. ಇದೊಂದು ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದ್ದೀನಿ, ಆದರೆ ಪುಡಿ ಮಾಡ್ಕೊಳ್ಳೋದು 50% ಅಂದರೆ ಒಂದು ಡಬ್ಬ ತಂದಿದ್ನಲ್ಲ, ಆ ಡಬ್ಬನೆಲ್ಲ ತಟ್ಟೆಗೆ ಸುರಿದ್ಬಿಟ್ಟು ತೋರಿಸ್ತಾ ಇದ್ದೇನೆ ಅಷ್ಟೇ. ಅರ್ಧ ತಗೊಂಡಿದ್ದೀನಿ, ಇಲ್ಲಿ 1/4 kg ಇದೆ, ನಾನು ತಗೊಳ್ಳೋದೇ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಹಾಗಾಗಿ ಸ್ನೇಹಿತರೆ, ಅಜ್ವಾನ, ಜೀರಿಗೆ, ಮೆಂತ್ಯ ಈ ಮೂರನ್ನು ಲೈಟಾಗಿ ಬೆಚ್ಚ ಮಾಡ್ಕೊಂಡು ನಂತರ ಪುಡಿ ಮಾಡ್ಕೊಂಡು ಇಟ್ಕೊಳ್ಳೋದು ಸ್ನೇಹಿತರೆ. ಸಾಯಂಕಾಲ ನೆನೆ ಹಾಕ್ಬಿಟ್ಟು ಬೆಳಗ್ಗೆನಾಗ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನೀವು ಹೆಂಗಿದ್ದು ಅನ್ನೋ ಅಂದಾಗೆ ಮೊದಲು ಯಾವ ಥರ ಇದ್ರೋ ಕಂಡೀಷನ್ನು ಅದೇ ಕಂಡೀಷನಲ್ಲಿ ನೀವು ಬರ್ತೀರಿ. ನಂತರ ನೀವು ಸ್ವೀಟು ತಿನ್ಬೋದು, ಖಾರನೂ ತಿನ್ಬೋದು, ಏನೆಲ್ಲ ತಿನ್ಬೋದು ಮಾಮೂಲಿ. ಇದ್ರ ಜೊತೆಯಲ್ಲಿ ಸ್ನೇಹಿತರೆ ಒಂದು ಸ್ವಲ್ಪ ಮಾಮೂಲಿ ಜನರಲ್ಲಾಗಿ ಎಕ್ಸಸೈಸ್ಗಳು, ಜಾಗಿಂಗು, ರನ್ನಿಂಗು ನಾವು ವಯಸ್ಕರು ನಾವು ಜಾಗಿಂಗು ರನ್ನಿಂಗು ಮಾಡೋಕ್ಕಾಗಲ್ಲ. ಸ್ಪೀಡ್ ವಾಕಿಂಗನ್ನು ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು 8-9 ಕಿಲೋಮೀಟ್ರ್ ಡೈಲಿ ನಡೆದು ಬರ್ತೀನಿ ಸ್ನೇಹಿತರೆ. ಆಮೇಲೆ ಪಾರ್ಕಲ್ಲಿ ಒಂದು ಸ್ವಲ್ಪ ಎಕ್ಸಸೈಸು ಗೇಮ್ಗಳಿದ್ದಾವೆ, ಆಗ ಆ ಎಕ್ಸಸೈಸ್ಗಳನ್ನೆಲ್ಲ ಮಾಡಿಬಿಟ್ಟು ಬರಬೇಕಾದ್ರೆ ಹೆಚ್ಚು ಕಡಿಮೆ 7:30 8 ಗಂಟೆ ಆಗುತ್ತೆ. ನೋಡಿ ಸ್ನೇಹಿತರೆ, ಮೂರು ಇಲ್ಲೇ ತೋರಿಸ್ತೀನಿ. ಇದು ಜೀರಿಗೆ ಕಾಳು, ಜೀರಿಗೆ, ಅದು ಅಜ್ವಾನ, ಅಜ್ವಾನ ಮಾಮೂಲಿ ನಾವು ತಿಂಡಿಗಳಿಗೆ ಬಳಸ್ತೀವಲ್ಲ ಅದೇ. ಇದು ಮೆಂತ್ಯಕಾಳು, ಮೆಂತ್ಯ. ಈ ಮೂರು ಸ್ನೇಹಿತರೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಒಂಚೂರು ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋದು ಸ್ನೇಹಿತರೆ. ಪುಡಿನ ತೋರಿಸ್ತೀನಿ ನೋಡಿ, ಪುಡಿ ಈ ಥರ ಆಗುತ್ತೆ. ಪುಡಿ ಈ ಥರ ಆದರೆ ಅದನ್ನು ಒಂದು ಅರ್ಧ ಕಪ್ ನೀರಿಗೆ ಅದನ್ನು ಮುಂದೆ ತೋರಿಸ್ತೀನಿ ವಿಡಿಯೋನ ಸ್ನೇಹಿತರೆ. ಒಂದು ಅರ್ಧ ಕಪ್ ನೀರಿಗೆ ಅದನ್ನು ಒಂದು ಅರ್ಧ ಚಮಚ ಹಾಕ್ಕೊಂಡು ಕಲಸ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮಗೆ ಪರಿಹಾರ, ಫುಲ್ 100% ಪರಿಹಾರ ಸ್ನೇಹಿತರೆ. ಹಾಗಾಗಿ ಡಾಕ್ಟ್ರ್ ತನಕ ನೀವು ಹೋಗಬೇಕಾಗಿಲ್ಲ, ಮತ್ತು ನಿಮಗೆ ಕಾಯಿಲೆ ಸ್ವರೂಪ ಫುಲ್ ಕಂಟ್ರೋಲ್ ಆಗ್ಬಿಡ್ತದೆ. ನೀವು ಮೊದಲು ಹೆಂಗಿದ್ರೆ 35 ವರ್ಷ 40 ವರ್ಷ ಹುಡುಗರಾಗ ಆಗುತ್ತಿದ್ದೀರಿ. ಹಾಗಾಗಿ ಇದನ್ನು ನೀವು ಮನೇಲೇ ಮಾಡಿ ಈ ಮಹಾಮಾರಿ ಏನಿದೆಯೋ ಬ್ಲಡ್ ಶುಗರ್ ಅನ್ನೋದು, ಅದನ್ನು ಪಕ್ಕದ ಬೀದಿಗೋ ಇಲ್ಲ ಪಕ್ಕದವ್ರಿಗೋ ಓಡಿಸ್ಬಿಡಿ ಅಂತ ನಾನು ಭಾಳ ಖುಷಿಯಾಗಿ ನಿಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಎಷ್ಟು ತಗೋತಾ ಇದ್ದೀನಿ ಅಂತ ಈಗ ತೋರಿಸ್ತಾ ಇದ್ದೀನಿ. ಅರ್ಧ ಚಮಚ ಅಷ್ಟೇ ಆ ನೀರಿಗೆ ಹಾಕೊಂಡು ಹಂಗೆ ಕಲಸಿ ಒಂದು ತವ ಅಡುಗೆ ಮನೆಯಲ್ಲೋ ಎಲ್ಲೋ ಒಂದು ತವ ಇಟ್ಬಿಡೋದು. ನಂತರ ಅದನ್ನು ಬೆಳಗ್ಗೆ ನೋಡಿ ಅಷ್ಟೇ. ನಂತರ ಅದನ್ನು ಬೆಳಗ್ಗೆನಾಗ ಎದ್ದ ತಕ್ಷಣ ಕುಡಿಯೋದು, ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದು. ನಂತರ ನೀವು ಅದ್ರ ಜೊತೆಗೆ ರಾತ್ರಿ ಬೇಕಾದರೆ ರಾಗಿ ಗಂಜಿ ಕಾಯಿಸಿ ಬೆಳಗ್ಗೆನಾಗ ಕುಡಿದ್ರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ಇದ್ರ ಜೊತೆಗೆ ಅದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆ ಚೆನ್ನಾಗಿರ್ತದೆ ಸ್ನೇಹಿತರೆ. ಆರೋಗ್ಯವೇ ಭಾಗ್ಯ. ಇದನ್ನು ನಾವು ಮನೆ ಮದ್ದನ್ನು ಉಪಯೋಗಿಸಿ ನಮ್ಮ ಒಂದು ಬ್ಲಡ್ ಶುಗರ್ ಏನಿದೆಯೋ ಅದನ್ನು ಕಡಿಮೆ ಮಾಡ್ಕೋಬೋದು ಅಂಥೇಳಿ ಈ ಮೂಲಕ ತಮಗೆಲ್ರಿಗೂ ಈ ಟಿಪ್ಸ್ನ ತಿಳಿಸ್ತಾ ಇದ್ದೀನಿ. ಈ ಮೂರು ವಸ್ತುಗಳನ್ನ ಬಳಸಿ ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ಸ್ನೇಹಿತರೆ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್. ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.